Hi friends, welcome back to my channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ನಾನು ನಿಮಗೋಸ್ಕರ ಒಂದು ಬಾರ್ಡರ್ ಡಿಸೈನ್ ಅಂತ ತೊಗೊಂಬಂದಿದ್ದೀನಿ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಬಿಗಿನರ್ಸ್ ಕೂಡ ಹಾಕ್ಕೋಬೋದು, ಅಷ್ಟು ಈಸಿ ಇರುತ್ತೆ. ನಾನಿಲ್ಲಿ 6 ಎಳೆ ದಾರ ತೊಗೊಂಡಿದ್ದೀನಿ. ನೀಡಲ್ ಬಂದು 10.75 mm ಇಂದ ಫಸ್ಟಿಗೆ ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಸೀದಾ ಸೈಡಿಂದ ಇದೆ. ಸೊ ಒಂದು ಲಾಕ್ ಮಾಡಿಕೊಂಡೆ, ಚೈನ್ ಹಾಕ್ಕೊಂಡಿದ್ದೀನಿ. 2 ಸತಿ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಬಟ್ಟೆಗೆ ಹಾಕಿ ಎಳೆದಿದ್ದೀನಿ. ಇಲ್ಲಿ ಲಾಕ್ ಮಾಡ್ಕೋತಿಲ್ಲ, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಬಟ್ಟೆಗೆ ಹಾಕಿ ದಾರನ ಮೇಲೆ ಎಳ್ಕೊತಾ ಇದ್ದೀನಿ. ಮೂರನೇ ಸತಿನೂ ಕೂಡ ಬಟ್ಟೆಗೆ ನೀಡಲ್ನ ಚುಚ್ಚಿ ದಾರನ ಹಿಂದೆಯಿಂದ ಎಳ್ಕೊತಾ ಇದ್ದೀನಿ. ಸೊ ಇಲ್ಲಿ 3 ಸತಿ ಬಟ್ಟೆಗೆ ಚುಚ್ಚಿ ದಾರನ ಮೇಲೆ ಎಳ್ಕೊಂಡಿದ್ದೀನಿ. ಈಗ ಇಲ್ಲಿ ಎಳ್ಕೊಂಡಿರೋ ದಾರದಿಂದ ಒಳಗೆ ದಾರ ಎಳ್ಕೊಳ್ಳಿ, ಲಾಕ್ ಹಾಗೆ ಇರಬೇಕು. ಸೊ ನೀಡಲ್ ಮೇಲೆ 2 ದಾರ ಇರುತ್ತೆ, ಆ 2 ದಾರಕ್ಕೆ ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ಲೂಸ್ ಆಗಿ ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ನಮ್ಗೆ ಇಲ್ಲಿ ಗ್ಯಾಪ್ ಬೇಕು. ಈ ಗ್ಯಾಪಲ್ಲಿ ನಾವು ಸಿಂಗಲ್ ಕ್ರೋಶ ಮಾಡ್ತಾ ಹೋಗೋಣ, ಅಂದರೆ ಲಾಕ್ ಮಾಡ್ತಾ ಹೋಗೋಣ. ಒಂದು ಲಾಕ್ ಅಂದರೆ ಒಂದು ಸಿಂಗಲ್ ಕ್ರೋಶ, 2 ಸಿಂಗಲ್ ಕ್ರೋಶ, 2 ಸಿಂಗಲ್ ಕ್ರೋಶ ಆಗಿದೆ. ಮೂರನೇ ಸಿಂಗಲ್ ಕ್ರೋಶ ಬಟ್ ಗ್ಯಾಪಲ್ಲಿ ಹಾಕಿ ನೀಡಲ ಮೇಲೆ ತೆಗೆದು ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಗ್ಯಾಪಲ್ಲೇ ಹಾಕಿ ದಾರನ ಎಳೆದು ಲಾಕ್ ಮಾಡ್ಕೊಳ್ಳಿ. 4 ಸಿಂಗಲ್ ಕ್ರೋಶ ಆದಮೇಲೆ ಫ್ರೆಂಡ್ಸ್, ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಸ್ವಲ್ಪ ಗ್ಯಾಪಲ್ಲೇ ಬಟ್ಟೆಗೆ ಚುಚ್ಚಿ ದಾರನ ಎಳ್ಕೊಳ್ಳಿ. ಇಲ್ಲಿ ಕಂಬ ಮಾಡ್ಕೋಬಾರ್ದು, ಸುಮ್ಮನೆ ದಾರನ ಎಳ್ಕೋಬೇಕು ಅಷ್ಟೇ, ಈ ಥರ. ಸೊ ಎರಡನೇ ಸತಿ ನೀಡಲ್ ಮೇಲೆ ದಾರ ತಗೊಂಡು ಅದೇ ಸೇಮ್ ಪಾಯಿಂಟ್ಗೆ ದಾರ ಬಟ್ಟೆಗೆ ಚುಚ್ಚಿ, ಸೇಮ್ ಪಾಯಿಂಟ್ಗೆ ಮತ್ತೆ ಬಟ್ಟೆಗೆ ಚುಚ್ಚಿ ದಾರನ ಹಿಂದೆಯಿಂದ ಎಳ್ಕೋಬೇಕು ಫ್ರೆಂಡ್ಸ್. ಸೊ ಈಗ 3 ಸತಿ ಚುಚ್ಚಿದ್ದೀವಿ. ಸೊ ದಾರ ಎಳ್ಕೊಂಡಿದ್ದನ್ನು ಫಸ್ಟಿಗೆ ಎಳ್ಕೊಂಡು ಆಮೇಲೆ ಲಾಕ್ ಮಾಡ್ಕೋತಾ ಇದ್ದೀನಿ ಉಳಿದಿರೋ 2 ಚೈನ್ನ. ಈಗ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. 4 ಸಿಂಗಲ್ ಕ್ರೋಶ ಬರಬೇಕು. 1, 2, 3, 4. ಸೊ 4 ಸಿಂಗಲ್ ಕ್ರೋಶ ಬಂದಮೇಲೆ ಈ ಥರ ಬರುತ್ತೆ ಡಿಸೈನು. ನಾನು ಇನ್ನೂ ಒಂದು ಸತಿ ಹಾಕಿ ತೋರಿಸ್ತೀನಿ. ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ಸ್ವಲ್ಪ ಗ್ಯಾಪಲ್ಲಿ ಬಟ್ಟೆಗೆ ಚುಚ್ಚಿ ದಾರ ಎಳ್ಕೋಬೇಕು. ಇಲ್ಲಿ ಲಾಕ್ ಮಾಡ್ತಾ ಇಲ್ಲ. ಮತ್ತೆ ನೀಡಲ್ ಮೇಲೆ ದಾರ ತಗೋಬೇಕು, ಸೇಮ್ ಪಾಯಿಂಟಲ್ಲಿ ಬಟ್ಟೆಗೆ ಚುಚ್ಚಿ ದಾರ ಎಳ್ಕೋಬೇಕು. ಇದು ಕೂಡ ನಾವು ಲಾಕ್ ಮಾಡೋದಿಲ್ಲ. ಈಗ 2 ಸತಿ ದಾರನ ಎಳ್ಕೊಂಡಿದ್ದೀವಿ. 2 ದಾರದ ಎಳ್ಕೊಂಡಿರೋ ದಾರ ನೀಡಲ್ ಮೇಲೆ ಇದೆ. ಈಗ ಮೂರನೇ ಸತಿ ನೀಡಲ್ಗೆ ದಾರನ ಸುತ್ತಕೊಂಡು ಬಟ್ಟೆಗೆ ಚುಚ್ಚಿ ಮೇಲೆ ಎಳ್ಕೊಂಡಿದ್ದೀನಿ. 3 ಸತಿ ಚುಚ್ಚಿ ನಾವು ದಾರನ ಮೇಲೆ ಎಳ್ಕೊಂಡಿದ್ದೀವಿ. ಈಗ ಎಳ್ಕೊಂಡಿರೋ ದಾರನ ಲಾಕ್ ಮಾಡ್ಕೋಬೇಕು ಫಸ್ಟು. ಸೊ ಎಳ್ಕೊಂಡಿರೋ ದಾರನ ಫಸ್ಟಿಗೆ ಲಾಕ್ ಮಾಡ್ತಾ ಇದ್ದೀನಿ. ಈಗ ನೀಡಲ್ ಮೇಲೆ 2 ಸತಿ ದಾರ ಇದೆ, ಆ 2 ದಾರನ ಲಾಕ್ ಮಾಡ್ಕೋತೀನಿ.
ಈಗ ಲಾಕ್ ಮಾಡಿರೋದ್ರಿಂದ ಮೇಲೆ ದಾರ ಎಳ್ಕೊಂಡಿದ್ವಲ್ಲ, ಅದ್ರ ಮೇಲೆ ಒಂದು ಹೋಲ್ ಥರ ಆಗಿರುತ್ತೆ ಫ್ರೆಂಡ್ಸ್. ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. 1, 2, 3, 4. ಸೊ ಒಟ್ಟು 4 ಸಿಂಗಲ್ ಕ್ರೋಶ ಬರಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ ಬಾರ್ಡರ್ ಡಿಸೈನು, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ದೂರ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೊ ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕ್ಕೊಳ್ಳುವಂಥ ಬಾರ್ಡರ್ ಡಿಸೈನ್ ಇದು. ಸ್ವಲ್ಪ ನೋಡ್ಕೋಬೇಕು, ಕನ್ಫ್ಯೂಷನ್ ಆಗುತ್ತೆ ಕಂಬಗಳು ಹಾಕುವಾಗ. ಸೊ ನಾವು ಯಾವುದೇ ಕಂಬನ ಲಾಕ್ ಮಾಡ್ದಲೇ ಸುಮ್ಮನೆ ನೀಡಲ್ ಮೇಲೆ ಎಳ್ಕೊಂಡು ಒಂದು ಸತಿ ಲಾಕ್ ಮಾಡ್ಕೋಬೇಕು. ಅದೊಂಚೂರು ನೋಡಿಕೊಂಡ್ರೆ ಈಸಿಯಾಗಿ ಹಾಕ್ಕೋಬೋದು. ನಾನು ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ತುಂಬ ದೂರದವರೆಗೂ ಹಾಕಿದ್ದೀನಿ ನೋಡಿ. ಡಿಸೈನ್ ಈ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಕೊನೆ ಪೆಟಲ್ ಹಾಕೋ ತೋರಿಸ್ತೀನಿ. ನೀಡಲ್ ಮೇಲೆ ದಾರ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಡಿಸ್ಟೆನ್ಸಲ್ಲಿ ಬಟ್ಟೆಗೆ ಚುಚ್ಚಿ ದಾರನ ಮೇಲೆ ಎಳ್ಕೊತಾ ಇದ್ದೀನಿ, ಲಾಕ್ ಮಾಡೋದಿಲ್ಲ. ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಸೇಮ್ ಪಾಯಿಂಟಲ್ಲಿ ಚುಚ್ಚಿ ದಾರನ ಮೇಲೆ ಎಳ್ಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಸೇಮ್ ಪಾಯಿಂಟಲ್ಲಿ ಚುಚ್ಚಿ ದಾರನ ಮೇಲೆ ಎಳ್ಕೋಬೇಕು. ಈಗ 3 ಸತಿ ಎಳ್ಕೊಂಡಿರೋ ದಾರನ ಒಂದೇ ಟೈಮಲ್ಲಿ ನಾವು ಲಾಕ್ ಮಾಡ್ಕೋಬೇಕು. ಸೊ ಈಗ 2 ದಾರ ಉಳ್ಕೊಳ್ಳುತ್ತೆ ನೀಡಲ್ ಮೇಲೆ. ಸೊ ಎರಡರಿಂದನೂ ಒಂದು ಸತಿ ಲಾಕ್ ಮಾಡಿಕೊಂಡ್ರೆ ಗ್ಯಾಪ್ ಇರುತ್ತೆ. ನಾವು ಏನು ದಾರ ಎಳ್ಕೊಂಡಿದ್ರೆ ಆ ಗ್ಯಾಪ್ ಮೇಲೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸೊ 1, 2, 3, ಸೇಮ್ ಪಾಯಿಂಟಲ್ಲಿ ಹಾಕಿ 4, 4 ಸಿಂಗಲ್ ಕ್ರೋಶ ಆಯಿತು. ಸಾರಿ, 4 ಸಿಂಗಲ್ ಕ್ರೋಶ ಆಯಿತು. ಈಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸೊ ನಾನು ಲಾಕ್ ಮಾಡ್ಕೊಳ್ಳೋದಕ್ಕೆ 2 ಚೈನ್ ಹಾಕ್ಕೊಂಡಿದ್ದೀನಿ. 2 ಚೈನ್ ಹಾಕ್ಕೊಂಡು ಸ್ವಲ್ಪ ದೂರದಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಬಟ್ಟೆಗೆ ಲಾಕ್ ಮಾಡಿಕೊಂಡೆ ಪಕ್ಕದಲ್ಲಿ ಇನ್ನೂ ಒಂದು ಸತಿ ಲಾಕ್ ಮಾಡ್ಕೋತೀನಿ. ನಾವು ಹಾಕಿರೋ ಡಿಸೈನು ಯಾವುದೇ ಕಾರಣಕ್ಕೂ ಬಿಚ್ಚೋಗಬಾರ್ದು ಅನ್ನೋ ಕಾರಣಕ್ಕೆ 2 ಸತಿ ಲಾಕ್ ಮಾಡ್ಕೋಬೇಕು. 2 ಸತಿ ಲಾಕ್ ಮಾಡಿಕೊಂಡು ದಾರನ ಸ್ವಲ್ಪ ಹೀಗೆ ಮೇಲೆ ತೆಗೀರಿ. ಮೇಲೆ ತೆಗೆದು ಕತ್ರಿ ಸಹಾಯದಿಂದ ದಾರನ ಕಟ್ ಮಾಡಿಬಿಡಿ ಫ್ರೆಂಡ್ಸ್. ಅಷ್ಟೇ, ಉಳಿದಿರೋ ದಾರನ ಹಿಂದೆಗಡೆ ಎಳ್ಕೊಂಡು ಈ ರೀತಿ ಟೈಟ್ ಮಾಡಿಕೊಂಡ್ರೆ ಡಿಸೈನು ಟೈಟಾಗಿ ಕೂರುತ್ತೆ. ನೋಡಿ, ಡಿಸೈನ್ ಈ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ. ಬಿಗಿನರ್ಸ್ ಕೂಡ ಹಾಕ್ಕೊಳ್ಳುವಂಥ ಈ ಸಿಂಪಲ್ ಡಿಸೈನ್ ಇದು. ನೋಡಿ, ಈ ಥರ ಬರುತ್ತೆ. ಸೊ ನೀವು ಎಲ್ಲ ಟ್ರೈ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you all, bye.